ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. Sorry friends, ಕರೆಕ್ಟಾಗಿ ವಿಡಿಯೋಸ್ ಹಾಕೋಕ್ಕಾಗ್ತಿಲ್ಲ, ಯಾಕಂದರೆ ವಿಹಾನ್ಗೆ ಸ್ವಲ್ಪ ತುಂಬ ಜಾಸ್ತಿ ಜ್ವರ ಬಂದಿದೆ. ಅದಕ್ಕೋಸ್ಕರ ಕರೆಕ್ಟಾಗಿ ವಿಡಿಯೋಸ್ ರೆಕಾರ್ಡಿಂಗ್ ಮಾಡೋಕ್ಕೂ ಟೈಮ್ ಇಲ್ಲ, ಸ್ವಲ್ಪ ನಂಗೆ ಹಾಕೋಕ್ಕೂ ಆಗ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ, ವಿಹಾನ್ಗೋಸ್ಕರ ನಾನು ಫ್ರೂಟ್ಸ್ ತಗೊಬಂದಿದ್ದೀನಿ. ತುಂಬ ಜಾಸ್ತಿ ಸುಸ್ತಾಗ್ತಾ ಇದೆ ಅಂತ ಹೇಳ್ತಿದ್ದ, ಅದಕ್ಕೋಸ್ಕರ ಫ್ರೂಟ್ಸ್ ತಗೊಬಂದೆ. ವಿಹಾನಿಗೆ ಫ್ರೂಟ್ಸ್ ಆದರೂ ಕೊಡೋಣ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇಷ್ಟೇ ಫ್ರೂಟ್ಸೇ 450 ರೂಪಾಯಿ ಆಯಿತು. ನೀವು ನೋಡಿ, ಏನು ತಗೋಬಾರ್ದು, ಏನು ಮಕ್ಕಳು ಕೊಡೋದಂತಾನೆ ಗೊತ್ತಾಗಲ್ಲ. ನೋಡಿ, ಇಷ್ಟೇ ತಗೊಬಂದಿದ್ದು ನಾನು. ಒಂದು ಡ್ರ್ಯಾಗನ್ ಫ್ರೂಟ್ ತಗೊಬಂದಿದ್ದೀನಿ, ಆಮೇಲೆ ಇದು ಆರೆಂಜ್ ತಗೊಬಂದಿದ್ದೀನಿ, ಚಿಕ್ಕ ಚಿಕ್ಕ ಆಪಲ್ ಫ್ರೆಂಡ್ಸ್ ಇದು. ಸುಮ್ಮನೆ ದೊಡ್ಡ ದೊಡ್ಡ ತಗೊಬಂದ್ರೆ ಕಟ್ ಮಾಡಿಬಿಟ್ಟು ಒಂದೊಂದ್ಸರಿ ವೇಸ್ಟ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಸರಿ ಚಿಕ್ಕ ಚಿಕ್ಕ ಆಪಲ್ ತಗೊಬಂದೆ. ಅವನಿಗಂದ್ರೆ ಒಂದ್ಸರಿ ಒಂದು ಕಟ್ ಮಾಡಿಕೊಟ್ರೆ ಕರೆಕ್ಟಾಗಿ ಸರಿ ಹೋಗ್ಬಿಡುತ್ತಲ್ವ, ತಿಂತಾನೆ ಅಂತ ಹೇಳ್ಬಿಟ್ಟು. ಮತ್ತೆ ಒಂದು ಕಿವಿ ತಗೊಬಂದೆ, ಒಂದು ಬಾಕ್ಸು. ಇಷ್ಟೇ ಫ್ರೂಟ್ಸ್ಗೆ 450 ರೂಪಾಯಿ ಆಯಿತು. ತುಂಬ ಕಷ್ಟ ಆಯಿತು ಕೊಡೋದಕ್ಕೆ ಕಾಸು, ಏನು ಅಷ್ಟು ದುಡ್ಡಿಗೆ ಇಷ್ಟೇನಾ ಅಂತ ಹೇಳ್ಬಿಟ್ಟು. ಬಟ್ ಏನು ಮಾಡೋದು, ಆದರೆ ಈಗ ತಗೊಂಡ್ಲೇಬೇಕು. ಏನು ಮಾಡೋದು, ವಿಹಾನ್ಗೆ ಹತ್ರ ಜ್ವರ ಇರೋದಕ್ಕೆ ಬೇಜಾರು, ಏನು ಕೆಲಸ ಮಾಡೋಕ್ಕೂ ನಂಗೆ ಇಷ್ಟನೇ ಆಗ್ತಾಯಿಲ್ಲ. ಚೆನ್ನಾಗಿದ್ರೆ ಪಾಪ ಮಗು ತುಂಬ ಖುಷಿಯಾಗಿ ಆಟ ಆಡ್ಕೊಂಡಿರ್ತಾನೆ, ಇಲ್ಲ ಅಂದರೆ ತುಂಬ ಡಲ್ಲಾಗಿರ್ತಾನೆ, ತುಂಬ ಬೇಜಾರಾಗತ್ತೆ. ಸ್ಕೂಲ್ಗೆ ಹೋಗಿಲ್ಲ, ಏನೂ ಹೋಗಿಲ್ಲ, ಒಂದು ವಾರ ಆಯ್ತು ಅವ್ನು ಸ್ಕೂಲ್ಗೆ ಹೋಗಿ, ವಾರದಿಂದ ಮನೆಯಲ್ಲೇ ಇದ್ದಾನೆ. ಅದಕ್ಕೆ ಸ್ವಲ್ಪ ಬೇಗ ರೆಡಿ ಆಗಿಬಿಡ್ಲಿ ಅಂತ ಫ್ರೂಟ್ಸ್ ಆದರೂ ಸ್ವಲ್ಪ ತಗೊಬಂದು ಕೊಡೋಣ ಅಂತ ತಗೊಬಂದೆ. ಮೆಡಿಸಿನ್ ಕೊಡ್ತೀವಲ್ಲ ಫ್ರೆಂಡ್ಸ್, ತುಂಬ ಇಂಪಾರ್ಟೆಂಟು ಮಕ್ಕಳಿಗೆ ಫ್ರೂಟ್ಸ್ ಕೊಡೋದು. ಡ್ರ್ಯಾಗನ್ ಫ್ರೂಟು ವೈಟಾ ಇಲ್ಲ ಪಿಂಕ ಗೊತ್ತಿಲ್ಲ, ನೋಡಬೇಕು. ಇದು ಮೆಡಿಸಿನ್ ಕೊಡ್ತೀವಲ್ಲ, ಮೆಡಿಸಿನ್ ಪವರ್ ಜಾಸ್ತಿ ಇರುತ್ತೆ. ಸ್ವಲ್ಪ ನಾವು ಫ್ರೂಟ್ಸ್ ಕೊಟ್ಬಿಟ್ಟು ಹುಷಾರಾಗಿ ನೋಡ್ಕೋಬೇಕು. ಏನೋ ಒಂದು ತಿನ್ನಕ್ಕೆ ಕೊಡ್ತಾನೆ ಇರಬೇಕು. ವಿಹಾನ್ಗೆ ಡ್ರ್ಯಾಗನ್ ಫ್ರೂಟ್ ಅಂದರೆ ತುಂಬಾನೇ ಇಷ್ಟ. ವೈಟ್ ಇದು. ಮನೇಲಿ ಮಕ್ಕಳು ಒಂಚೂರು ಏನಾದರೂ ಹುಷಾರಿಲ್ಲ ಅಂದರೆ ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ನೋಡಿ, ವೈಟ್ ಕಲರ್ ಡ್ರ್ಯಾಗನ್ ಫ್ರೂಟು.
ವಿಹಾನ್, ವಿಹಾನ್, ಬೈಲೆ. ವಿಹಾನ್ಗೆ ಫ್ರೂಟ್ಸ್ ಅಂದ್ರೆ ತುಂಬಾ ಇದು ಮತ್ತೆ ಕಿವಿ ಎಲ್ಲ ತುಂಬಾ ಇಷ್ಟಪಟ್ಟು ತಿಂತಾನೆ. ವಿಹಾನ್, ಸರ್ಪ್ರೈಸ್! ಇಲ್ಲಿ ನೋಡಿ, ಇಲ್ಲಿ ಹಾಯ್ ಹೇಳು. ಇಲ್ಲಿ ಇಲ್ಲಿ ನೋಡಿ, ಹಾಯ್. ನೋಡು, ಚೆನ್ನಾಗಿ ನೋಡು. ಏನಾಯ್ತು? ಬಾ, ಫ್ರೂಟ್ಸ್ ಕೊಡ್ತೀನಿ ಬಾ, ತಗೊಂಡೋಗಿ ಅಂತ ಬಾ. ಸ್ಪೂನ್ ಕೊಡ್ತೀನಿ ಬಾ. ಕಟ್ ಮಾಡ್ತಿದ್ಯಲ್ಲ, ಮಾಡು ಅಂತ ಹೇಳ್ತಾನೆ. ವಿಹಾನ್ ಚೆನ್ನಾಗಿದ್ರೆ ಎಷ್ಟು ಗಲಾಟೆ ಮಾಡ್ತಾನೆ ಅಂದ್ರೆ ಅಷ್ಟೊಂದು ಗಲಾಟೆ ಮಾಡ್ತಾನೆ. ಹುಷಾರಿಲ್ಲ ಅಂದ್ರೆ ಅಷ್ಟು ಸೈಲೆಂಟ್ ಆಗ್ಬಿಡ್ತಾನೆ ಪಾಪ ಮಗು. ತುಂಬಾ ಕಷ್ಟ ಆಗುತ್ತೆ ಆ ಥರ ನೋಡಿದ್ರೆ. ಮಕ್ಳಿಗೆಲ್ಲ ಹುಷಾರಿಲ್ಲ ಅಂದ್ರೆ ನೋಡಕ್ಕಾಗಲ್ಲಪ್ಪ. ಅವ್ರು ಗಲಾಟೆ ಮಾಡೋದಕ್ಕೆ ಕೋಪ ಬರುತ್ತೆ, ಬಟ್ ಆದ್ರೆ ಅವ್ರ ಹತ್ರ ಗಲಾಟೆ ಮಾಡಿದ್ರು ಪರವಾಗಿಲ್ಲ, ಈ ಥರ ಸೈಲೆಂಟ್ ಆಗಿದ್ರೆ ತುಂಬಾ ಕಷ್ಟ ಆಗುತ್ತೆ ನೋಡೋದಕ್ಕೆಲ್ಲ ಮಕ್ಕಳನ್ನ. ನೋಡಿ, ಇಷ್ಟೇ ಆಗಿರೋದು. ಒಂದು ಬಟ್ಲಾಗಿರ್ಬೋದು ಅನ್ಸುತ್ತೆ ಇದು ಫ್ರೂಟು. ಹುಷಾರಿಲ್ದಿರೋರ್ಗೆ ಇದು ಡ್ರ್ಯಾಗನ್ ಫ್ರೂಟ್ ಕೊಟ್ರೆ ತುಂಬಾ ಬೆನಿಫಿಟ್ಸ್ ಇದಾವೆ, ತುಂಬಾ ಒಳ್ಳೇದು. ಮಿಸ್ ಮಾಡ್ದಿರ ತಗೊಳ್ರಿ ಡ್ರ್ಯಾಗನ್ ಫ್ರೂಟು. ಕಾಸು ಸ್ವಲ್ಪ ಜಾಸ್ತಿನೇ ಆದ್ರೂ ಪರವಾಗಿಲ್ಲ, ದುಡ್ಡು ಮುಖ ಎಲ್ಲ ನೋಡ್ಬೇಡಿ. ಇದನ್ನ ಖಂಡಿತ ತಿನ್ನಿ ಫ್ರೆಂಡ್ಸ್, ತುಂಬಾ ಒಳ್ಳೇದು. ಪಿಂಕ್ ಕಲರ್ ತುಂಬಾ ಸ್ವೀಟ್ ಇರುತ್ತೆ, ಇದು ನಾರ್ಮಲ್ ಆಗಿ ಸ್ವಲ್ಪ ಸಪ್ಪೆ ಇರುತ್ತೆ. ನೋಡಿ, ಈ ತರ ಇರುತ್ತೆ. ಬಟ್ ಈ ಬೀಜ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಡ್ರ್ಯಾಗನ್ ಫ್ರೂಟ್ ಅಲ್ಲಿ ಇರೋದು ಇದು ಬೀಜ.
ಮಕ್ಕಳು ದೊಡ್ಡವರು ಎಲ್ಲ ಇದು ಫ್ರೂಟ್ಸ್ ತಿಂದ್ರೆ ತುಂಬಾ ಒಳ್ಳೇದಿದು. ಬಟ್ ಖಂಡಿತ ಮಿಸ್ ಮಾಡಬೇಡಿ, ತಿನ್ನಿ. ವಿಹಾನ್, ಕಟ್ ಮಾಡಿದೀನಿ ಬಾಪ, ತಗೊಂಡೋಗು. ದಾ ದಾಚಮ್ಮೆ, ತಗೊಂಡೋಗ್ ಬಾ. ಆಗತ್ತೆ ಬಾಪ, ಬಾ ತಗೊಂಡೋಗ್ ಬಾ. ನೋಡು ಸ್ಪೂನ್ ಇದೆಲ್ಲ ಕೊಡ್ತಾ ಇದೀನಿ, ಬಾ ಬಾ ಬೇಗ. ಎದ್ದಳು ಎದ್ದಳು, ತಿನ್ನು. ವಿಡಿಯೋ ಮಾಡ್ಬೋದಾ? ಸರಿ ಆಯ್ತು, ವಿಡಿಯೋ ಮಾಡಲ್ಲ ನೋಡಿ. ಸರಿ ಎದ್ದೇಳು, ವಿಡಿಯೋ ಮಾಡಲ್ಲ, ಎದ್ದೇಳು.
ಅದು ಒಂದೇನಾ?
ಯಾವ್ದಾ? ಯಾವ್ದು ಒಂದೇ ತಿನ್ನು. ಹಾ, ಏನ್ ಬೇಕಪ್ಪ? ಏನ್ ಬೇಕು? ಪಿಂಕ್ ಕಲರ್ ಬೇಕಾ? ಪಿಂಕಾ? ಸ್ಟ್ರಾಬೆರಿದ್ ಬೇಕಾ? ಸ್ಟ್ರಾಬೆರಿ ಬೇಕಾ? ಎಲ್ಲಿದೆ ಸ್ಟ್ರಾಬೆರಿ? ಇಲ್ವಲ್ಲ. ಓ, ಪಿಂಕಾ? ಯಾವ್ದು ಬೇಕು?
Strawberry.
Pink colour strawberry ಬೇಕಾ? ಕಿತ್ತಾಕ್ಬಾರ್ದು, ಇದು ಚೆನ್ನಾಗಿರುತ್ತೆ ವಿಹಾನ್.
ನಂಗೆ ಇಷ್ಟ ಇಲ್ಲ.
ಹಂಗೆಲ್ಲ ಮಾಡ್ಬಾರ್ದು. ಒಂದ್ಸರಿ ಟೇಸ್ಟ್ ನೋಡ್ಬಿಟ್ಟು ಹೇಳು, ಟೇಸ್ಟ್ ನೋಡ್ಬಿಟ್ಟು ಹೇಳು. ಸೂಪರ್ ಆಗಿದೆ. ಹಾ, ಎಷ್ಟ್ ಚೆನ್ನಾಗಿದೆ ನೋಡು. ಹಂಗೆಲ್ಲ ಮಾಡ್ಬಾರ್ದು, ತಿನ್ನ ಸುಮ್ನೆ. ಪ್ಲೀಸ್, ಹಂಗ್ ಮಾಡ್ಬಾರ್ದು. ಓಕೆ, ತಿನ್ನು ವಿಹಾನ್, ಹಂಗೆಲ್ಲ ಮಾಡ್ಬಾರ್ದು ವಿಹಾನ್.
ಬೇಡ.
ಇದು ತಿನ್ಬೇಕಿದು. ಆಮೇಲೆ ಚಿಕ್ಕಪ್ಪ ಕಟ್ ಮಾಡ್ಕೊಡ್ತೀನಿ. ಮೋಸಂಬಿ ಇದು ಆರೆಂಜ್ ತಗೊಬಂದಿದ್ದೀನಿ, ಆರೆಂಜ್ ಜ್ಯೂಸ್ ಮಾಡ್ಕೊಡ್ತೀನಿ. ನೋಡಲ್ಲಿ ವಿಹಾನ ಎಲ್ಲ ಗುಡ್ ಬಾಯ್, ಎಷ್ಟು ಚೆನ್ನಾಗಿ ತಿಂತಾನೆ ಅಂತ ಹೇಳ್ತಾರೆ. ಅದು ಬೀಜ ತಿನ್ಬೇಕು.
ಬೇಡ.
ಹಾ, ತಿನ್ನು ಶಮೆ.
ನಂಗೆ ಸ್ಟ್ರಾಬೆರಿ ಎಲ್ಲ ಬೇಕು, ಇಲ್ಲ ಅಂದ್ರೆ ನಾನು ತಿನ್ನಲ್ಲ.
ಸ್ಟ್ರಾಬೆರಿ ಆಯ್ತು, ಇವಾಗ ನಾನು ತಗೊಬರಕ್ ಹೇಳ್ತೀನಿ ಸ್ಟ್ರಾಬೆರಿ. ಬೇಗ ತಗೋ ಚಮೆ ಪ್ಲೀಸ್. ಸರ್ ಎದ್ದೇಳು, ಪಿಂಕ್ ಕಲರ್ ತರಿಸ್ತೀನಿ, ಎದ್ದೇಳು. ಪಿಂಕ್ ಕಲರ್ ತರಿಸ್ತೀನಿ, ಎದ್ದೇಳು.
ನಿನ್ಗೆ
ಸರ್ ಹಂಗೆ ಇಲ್ಲಾಂದ್ರೆ ಚೀಕು ಬಂದ್ರೆ ಆಫ್ ಮಾಡ್ತೀನಿ. ಪ್ಲೀಸ್ ಎದ್ದೇಳು. ಸರ್ ಚಿಕ್ಕದು ಚಿಕ್ಕದು, ಪಿಳೆ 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 ಪಿಳೆ.
ನಂಗೆ ತಿನ್ನಕ್ಕಾಗಲ್ಲ ಅಂದ್ರೆ.
ಇದು ತಿನ್ಬೇಕು, ಇದು ತಿಂದ್ರೇನೆ ಸುಸ್ತು ಕಡಿಮೆ ಆಗೋದು. ಎದ್ದೇಳು ಶಮೆ.
ಅಮ್ಮ!
ಒಂದ್ ನಿಮಿಷ ಬೇಗ ಎದ್ದೇಳು, ತಿನ್ನು, ಬೇಗ ಎದ್ದೇಳು. ಬರೀ ನಮ್ಮಲ್ಲಿ ಆಚೆ ಕರ್ಕೊಂಡು ಹೋಗ್ತೀನಿ, ಆಟ ಆಡೋದು ಕರ್ಕೊಂಡು ಹೋಗ್ತೀನಿ, ಬಾ ಬಾ, ಆಟ ಆಡೋದು ಕರ್ಕೊಂಡು ಹೋಗ್ತೀನಿ. ಎದ್ದೇಳು. ಕಿವಿ ಕಟ್ ಮಾಡ್ಕೊಡ್ಲಾ? ಸರಿ, ಇದು ತಿನ್ಬಿಡು, ಕಿವಿ ತಗೊಬರ್ತೀನಿ. ಇದು ತಿನ್ಬಿಡು, ಕಿವಿ ತಗೊಬರ್ತೀನಿ. ಫಾಸ್ಟ್ ಆಗಿ ತಿನ್ಬಿಟ್ರೆ ಕಿವಿ ಫ್ರೂಟ್ ತಗೊಬರ್ತೀನಿ. ತಗೊಬಂದಿದ್ದೀನಿ ಅದು. ಫಾಸ್ಟ್ ಆಗಿ ತಿನ್ನು ಶಮಿ ವಿಹಾನ್. ಅಮ್ಮ ಹೊಡೆತೀನಿ ನಾನು ಇವಾಗ. ಸರಿ ಸರಿ ಆಯ್ತು, ತಿನ್ಬಿಡು. ಕಿವಿ ತಗೊಬರ್ತೀನಿ, ಕಿವಿ ಫ್ರೂಟು. ಆಮೇಲೆ ಇದು ದಾಳಿಂಬ್ರೆ ಜ್ಯೂಸ್ ಮಾಡ್ಕೊಡ್ತೀನಿ. ಸರಿ ತಿನ್ಬಿಡು.
ನಾನು ಸಪೋಟ ಕೊಟ್ಟಿಲ್ಲ ಅಂದ್ರೆ
ಸಪೋಟ ತಗೊಬರ್ತೀನಿ. ಹಾಕೋ ಬಾಯಿಲಕ್ಕದು ಸಪೋಟ. ನಿಂಗೆ ಏನೇನ್ ಬೇಕು ಹೇಳು, ನಾನು ತಗೊಬರ್ತೀನಿ. ಸಪೋಟ ಸಪೋಟ ಆಮೇಲೆ ಇನ್ನೇನು ಬೇಕು? ಸಪೋಟ ಆಮೇಲೆ ಇನ್ನೇನ್ ಬೇಕು? ಏನ್ ಬೇಕು? ಫಾಸ್ಟಾಗಿ ತಿನ್ಪಾ. ಬಾಯಲ್ಲಿ ಇದೇನಿದು? ಮೂಟೆ, ಇಲ್ಲೊಂದು ಮೂಟೆ, ಇಲ್ಲೊಂದು ಮೂಟೆ, ಅಕ್ಕಿ ಮೂಟೆ, ಗೋಧಿ ಮೂಟೆ. ಹಾ, ಈಗ ಪಿಂಕು
ಎಲ್ಲಿದೆ?
ಇದ್ರಲ್ಲಿದೆ.
ನಮ್ಮ
ವಿಹಾನ್ ಪ್ಲೀಸ್, ವಿಹಾನ್ ತಗೋಬೇಕು, ತಗೋ.
ನಂಗೆ ಅದಿದ್ರೆ ತಿಂತೀನಿ, ಇದ್ದಿದ್ರೆ ತಿನ್ನಲ್ಲ.
ಇಲ್ಲಿ ನೋಡಿ, ಇಲ್ಲಿ ಪಿಂಕ್ ಇಲ್ಲಿ ಇದೆ, ತಗೋ. ಸರಿ, ಒಂಚೂರು ಕಚ್ಕೋ, ಒಂಚೂರು ಕಚ್ಕೋ, ಒಂಚೂರು ಕಚ್ಕೋ. ವಾ,
ಸಾಕು, ಒಂಚೂರು ಕಚ್ಕೊಂಡಿದ್ದೀನಿ ತಾನೆ, ಸಾಕು.
ಸರಿ ವಿಹಾನ್
ನಂಗೆ ಕೊಡ್ಬೇಕು.
ನೋಡಿ, ಇವಾಗ ನಿಂಗೋಸ್ಕರ ನನ್ ಕೆಲಸ ಬೇಗ ಮುಗಿಸ್ಕೊ ಬಂದೆ ತಾನೆ. ಹಾ ನೋಡಿ, ಇಲ್ಲಿ ಗಂಜಿ ಇದ್ರೆ ಗಂಜಿನೇ ಕುಡ್ದಿಲ್ಲ ನೋಡಿ. ಇದು ಇದು ತಿಂತೀಯ ಹೋಗ್ಲೇ, ಮತ್ತೆ ಫ್ರೂಟ್ಸ್ ತಿನ್ನೋದಳು. ಜಾಣ ಕಣಪ್ಪ, ಇದ್ದಳಪ್ಪ. ಆಟ ಆಡಕ್ ಕರ್ಕೊಂಡು ಹೋಗ್ತೀನಿ ಎದ್ದಳು. ಆಟ ಆಡೋದಕ್ಕೆ ಗಾಡಿಯಲ್ಲಿ ರೌಂಡ್ ಕರ್ಕೊಂಡು ಹೋಗ್ತೀನಿ ಎದ್ದಳು. ಎದ್ದಳು.
ನಾನು ಕೊಟ್ಟಿರೋದನ್ನ ಅದಕ್ಕೆ ತಿನ್ನಲ್ಲ.
ನಾಯಿ ಮರಿ ತಗೊಬರ್ತೀನಿ ಇವಾಗ. ಬೇಗ ತಿನ್ನು. ವಿಹಾನ್, ನಾನು ಇವಾಗ ಹೋಲ್ ತಗೊಬರ್ತೀನಿ ನಾನು. ತಗೋ, ಎದ್ದೇಳು. ಕುತ್ಕೋ, ಕುತ್ಕೊಂಡ್ ತಿನ್ನು. ನಿನ್ ಜಾಣತನ ನೀನು.
ನೋಡಿ ಫ್ರೆಂಡ್ಸ್, ನಮ್ಮ ವಿಹಾನ್ ಹತ್ರ ಹುಷಾರಿಲ್ಲ ಅಂದ್ರೆ ನಮ್ಮ ಕೆಲಸ ಹಿಂಗಿರುತ್ತೆ. ಆದ್ರೆ ವಿಹಾನ್ ಜಾಣ, ಗುಡ್ ಬಾಯ್. ಏನ್ ಕೊಟ್ರು ಬೇಗ ಬೇಗ ತಿನ್ಬಿಡ್ತಾನೆ. ತುಂಬಾ ಗುಡ್ ಬಾಯ್. ಅಮ್ಮಗ ಒಂಚೂರುನು ಬೇಜಾರ್ ಮಾಡ್ಸಲ್ಲ, ವಿಹಾನ್ ತಿನ್ಬಿಡ್ತಾನೆ. ಯಾಕಂದ್ರೆ ಅಮ್ಮ ಬೇಗ ಕೆಲಸ ಮುಗಿಸ್ಕೊಂಡು ವಿಹಾನ್ ಹತ್ರ ಬಂದಿದೆ ತಾನೆ.
ಅಮ್ಮ, ಇದೆಲ್ಲ ತಿನ್ನಲ್ಲಮ್ಮ.
ಸರಿ ಆಯ್ತು, ತಿನ್ನಪ್ಪ.
ನಮ್ ಬೇಡ.
ತಿನ್ನಪ್ಪ. ಓಕೆ ಓಕೆ, ತಿನ್ಬಿಡು. ಮ್ಯಾಮು ನಿಂಗೆ ಪ್ರೈಸ್ ಕೊಡ್ತಾರಂತೆ, ಬೇಗ ಹೋಗ್ಬಿಟ್ಟು ಟೆಸ್ಟ್ ಬರೆದ್ಬಿಟ್ರೆ. ಇವತ್ತು ನಿಂಗೆ ಸ್ಕೂಲಲ್ಲಿ ಮಂಡೇ ಟೆಸ್ಟ್ ಇತ್ತು, ಟೆಸ್ಟು, ಎಕ್ಸಾಮು, ಟೆಸ್ಟು ಎಲ್ಲ ಇತ್ತು.
ನೀನ್ ಸ್ಕೂಲ್ ಬಿಡ್ತಿರೋಕೆ ನಾನು ತಿನ್ನಲ್ಲ, ಹೋಗು.
ಸರಿ ಆಯ್ತು. ಆಮೇಲೆ ಬೆಳಗ್ಗೆ ಹೋಗೋವಾಗ ನಿಮ್ಮ ಫ್ರೆಂಡ್ ಸಿಕ್ಕಿದ್ದೆ ನನಗೆ. ಅದೇ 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 ಅದ್ಯಾರೋ ಏನೋ ಹುಡುಗಿ ಹೆಸರು, ನಿಮ್ಮ ಪಕ್ಕದಲ್ಲಿ ಕೂತ್ಕೊಳ್ತಾರಲ್ವಾ ಆ ಹುಡುಗ, ಏನೋ ಅವನ ಹೆಸರು?
ಹುಡ್ಗ.
ಹಾ.
ಸ್ಕೂಲ್ ಬಿಡ್ತಾ.
ಇಲ್ಲ, ಡೇ ಕೇರ್ಗೆ ಬಿಡ್ತೀನಿ ಬಿಡು, ಓಕೆನಾ? ಡೇ ಕೇರ್, ಡೇ ಕೇರ್ ಸರಿ, ಬೇಡ.
ಬೇಡ. ಕೈ ಕಾಲು ಮುಗಿತೀನಿ.
ಯಾರ ಕೈ ಕಾಲು ಮುಗಿತೀಯಾ?
ನಿಂಗೆ.
ನನ್ ಕೈ ಕಾಲು ಮುಗಿತೀಯಾ? ಏನಕ್ಕೆ?
ಬೇಡ.
ಸರಿ ಆಯ್ತು, ನಂಗೆ ಕೈ ಕಾಲು ಮುಗಿಬೇಡ, ನಾನೇ ಹೇಳ್ತೀನಿ. ವಿಹಾನ್ ಪ್ಲೀಸ್, ವಿಹಾನ್ ಪ್ಲೀಸ್. ಜಾಣ. ಏ ವಿಹಾನ್ ಎಷ್ಟು ಚೆನ್ನಾಗಿ ತಿನ್ಬಿಡ್ತಾನೋ ಗೊತ್ತಾ? ತಿಂತಾನಪ್ಪ. ಬೇಗ ಸರಿ, ಎದ್ದೋಳು, ಬೇಗ ಎದ್ದೋಳು, ಬೇಗ ಎದ್ದೋಳು.
ಬೇಡ.
ಸರಿ, ಬೇಗ. ಅಯ್ಯೋ ವಿಹಾನ್, ವಿಡಿಯೋ ಗೇಮ್ ಅಂತ ಯಾವ್ದದು? ನಿಂಗ ತಗೊಬಂದ್ ಕೊಡ್ಲಾ ವಿಡಿಯೋ ಗೇಮ್? ಓಕೆ, ತಗೊಬಂದ್ ಕೊಡ್ಲಾ? ಯಾವ ತರ ವಿಡಿಯೋ ಗೇಮ್? ಬೇಡ, ಹಂಗೆ ಕೂತ್ಕೋ. ಏನಿದೆ? ಎದ್ದೋಳು ವಿಹಾನ್. ನೋಡಿ ಫ್ರೆಂಡ್ಸ್, ವಿಹಾನ್ ಎಷ್ಟು ಆಟ ಮಾಡ್ತಾ ಇದ್ದಾನೆ ಫ್ರೂಟ್ಸ್ ತಿನ್ನೋದಕ್ಕೆ. ಇವಾಗ ಏನಾದ್ರೂ ಮಾಡಿ ವಿಹಾನ್ಗೆ ಗುಡ್ ಬಾಯ್ ಅಂತ ಹೇಳ್ಬಿಟ್ರೆ ವಿಹಾನ್ ಫ್ರೂಟ್ಸ್ ಎಲ್ಲ ತಿನ್ಬಿಡ್ತಾನೆ. ಓಕೆ ವಿಹಾನ್, ಮತ್ತೆ ನಾನು ಈಗ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಈಗ ನೋಡಿ, ವಿಹಾನ್ಗೆ ಹುಷಾರಿಲ್ದಿರೋದಕ್ಕೆ ನಾನು ಇಷ್ಟೊಂದು ದಿವಸ ಕರೆಕ್ಟಾಗಿ ನಂಗೆ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ, ಸಾರಿ. ಇದ್ರ ಮುಂದಕ್ಕೆ ಕರೆಕ್ಟಾಗಿ ನಾನು ವಿಡಿಯೋಸ್ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ವಿಹಾನ್ ಬಾಯ್ ಹೇಳು, ಬಾಯ್ ಅಂತೆ.
ಹುಡುಗರಿಗೆ ಹುಷಾರಿಲ್ಲ ಅಂದ್ರೆ ಕೈ ಬಿಡದಂಗಿರ್ಲಿ, ಎಷ್ಟು ಗಲಾಟೆ ಮಾಡ್ತಾರೆ ಅಂದ್ರೆ ಅಷ್ಟು ಗಲಾಟೆ ಮಾಡ್ತಾರೆ. ಆದ್ರೆ ನಮ್ಮ ವಿಹಾನ್ ಒಂಚೂರು ಗಲಾಟೆ ಮಾಡಲ್ಲ, ಒಂಚೂರು ಬೇಜಾರ್ ಮಾಡಲ್ಲ, ಹೇಳೋ ಮಾತ್ ಕೇಳಿಸ್ಕೊಂತಾನೆ ಅಲ್ಲ ಮಗ್ನೆ? ಜಾಣ ನೀನು.